Hello friends, welcome to Savithri cooking YouTube channel.
ಇವತ್ತು ನಾನು ನಿಮಗೆ ಚರ್ಮದಲ್ಲಿ ತೇವಾಂಶ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತೇವಾಂಶ ಅಂದರೆ ಮಾಯಿಶ್ಚರ್ ಅಂತ. ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ, ಮೈ ಕೈಯೆಲ್ಲ ಒಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವಾ, ಅದಕ್ಕೋಸ್ಕರ ಈ ಥರ ಮನೆಯಲ್ಲೇ ಜೆಲ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಶ್ ಅಲೋವೆರಾ ಜೆಲ್ನ ಅರ್ಧ ಬೌಲಷ್ಟು ರುಬ್ಬಿಟ್ಟು ತಗೊಂಡಿದ್ದೀನಿ.
ಅರ್ಧ ಟೀ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು.
ಪ್ರಿಸರ್ವೇಟಿವ್ ಆಗಿರೋದನ್ನ ಯೂಸ್ ಮಾಡಿ ಚರ್ಮದ ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮನೆಯಲ್ಲೇ ಸುಲಭವಾಗಿ ಈ ಮೂರು ಇಂಗ್ರೀಡಿಯೆಂಟ್ಸಿಂದ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೋಬೋದು.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ
ಸ್ನಾನ ಮಾಡೋದಕ್ಕೂ 5 ನಿಮಿಷ ಮುಂಚೆ ಈ ಜೆಲ್ಲನ್ನು ಪೂರ್ತಿ ಬಾಡಿಗೆಲ್ಲ ಅಪ್ಲೈ ಮಾಡ್ಕೊಬೇಕು. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಚಿಕ್ಕವರು ದೊಡ್ಡವರು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಇದು ನ್ಯಾಚುರಲ್ ಆಗಿರೋದ್ರಿಂದ ಯಾವ ಸೈಡ್ ಎಫೆಕ್ಟು ಇರೋದಿಲ್ಲ. ನಿಮ್ಮ ಹತ್ರ ಅಲೋವೆರಾ ಜೆಲ್ಲು ಬೆಣ್ಣೆ ಇಲ್ಲ ಅಂದರೆ ಬೆಂಡೆಕಾಯಿ ಇರುತ್ತಲ್ವ, ಅದನ್ನೇ ತೊಳೆದ್ಬಿಟ್ಟು ರುಬ್ಬಿಟ್ಟು ಅಪ್ಲೈ ಮಾಡಿಕೊಂಡು ಕಡಲೆ ಹಿಟ್ಟಲ್ಲಿ ಸ್ನಾನ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಮೂಳೆಗಳಿಗೂ ಕೂಡ ತುಂಬ ಒಳ್ಳೆಯದು. ಮೂಳೆಗಳು ಬಲಿಷ್ಠವಾಗಿರುತ್ತೆ. ಹಿಮ್ಮಡಿಗಳು ಒಡೆದಿರುತ್ತಲ್ಲ ಅಂಥವರು ಈ ಥರ ಮಸಾಜ್ ಮಾಡೋದ್ರಿಂದ ಹಿಮ್ಮಡಿ ಒಡೆದಿರೋದು ಕೂಡ ಮುಚ್ಕೊಳ್ಳುತ್ತೆ. ಮಸಾಜ್ ಮಾಡ್ಕೊಂಡಾಗಿದೆ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಸ್ನಾನ ಮಾಡೋದಕ್ಕೆ ಎಷ್ಟು ಬೇಕು ಕಡಲೆ ಹಿಟ್ಟು ಅಷ್ಟು ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ತಗೊಂಡಿದ್ದೀನಿ. ಸೋಪ್ ಹಚ್ಕೊಂಡು ಸ್ನಾನ ಮಾಡೋ ಹಾಗಿಲ್ಲ, ಕಡಲೆ ಹಿಟ್ಟೇ ಯೂಸ್ ಮಾಡಬೇಕು. ತೀರಾ ತಿಕ್ಕಿ ತಿಕ್ಕಿ ಉಜ್ಜಬಾರ್ದು, ಸಾಫ್ಟಾಗಿ ಈ ಥರ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಾಡಬೇಕು.
ತೊಳ್ಕೊಂಬರ್ತೀನಿ ಇದನ್ನು.
ನೋಡಿ, ತೊಳ್ಕೊಂಡು ಬಂದಿದ್ದೀನಿ. ತೊಳ್ಕೊಂಬಂದಮೇಲೆ ನೋಡಿ ಈ ಥರ ಇದೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಕೋಲ್ಡ್ ಬಾಡಿ ಇರೋರು ಇದನ್ನು ಯೂಸ್ ಮಾಡಬೇಡಿ.